Hi friends, welcome to Swetha Gururaj Vlogs. ಎಲ್ಲರಿಗೂ ರಥಸಪ್ತಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮನೇಲಂತೂ ಬೆಳಗ್ಗೆನೇ ಪೂಜೆ ಎಲ್ಲ ಆಗಿದೆ. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಯಾವ ಥರ ಪೂಜೆ ಆಗಿದೆ ಅಂತ ಅಂದ್ಬಿಟ್ಟು. ಈಗ ಬಂದು ಆಂಜನೇಯ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಟೈಮ್ ಆಗಿಬಿಟ್ಟಿದೆ. ಅಲ್ಲಿ ಪ್ರಸಾದ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಅಪ್ಪ ಅವ್ರ ಮನೆ ಹತ್ರ. ಅಲ್ಲಿ ಹೋಗ್ತಾ ಇದ್ದೀನಿ ಈಗ. ಟೈಮ್ ಎಷ್ಟು ಟೈಮ್ ಇದ್ರೂ ಹಬ್ಬಗಳ ಟೈಮಲ್ಲಿ ನಿಜ ಸಾಕಾಗೋಲ್ಲ ಫ್ರೆಂಡ್ಸ್. ಈಗ ಅದಕ್ಕೆ ಅಲ್ಲಿ ಹೋಗಿ ನೋಡೋಣ. ಮತ್ತು ದೇವ್ರನ್ನ ಸ್ವಲ್ಪ ತೊಳೆದು ಅಲ್ಲಿ ದೇವ್ರಿಗೆಲ್ಲ ರೆಡಿ ಮಾಡಬೇಕು. ಅದಕ್ಕೆ ನಮ್ಮ ಮನೆಯವರು ಆವಾಗಲೇ ಹೋಗಿದ್ದಾರೆ. ನಾನು ಮತ್ತು ನನ್ನ ದೊಡ್ಡ ಮಗಳು ಇವಾಗ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಸೂರ್ಯ ದೇವರಿಗೆ ಆರತಿ ಮಾಡಿಟ್ಟಿರೋದು. ಹೊಸ್ಲಿಗೆಲ್ಲ ಈ ಥರ ಸಿಂಪಲ್ಲಾಗಿ ರಂಗೋಲಿನ ಹಾಕ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ತುಳಸಿ ಕಟ್ಟೆ ಕೂಡ ಹತ್ರ ಒಂದು ದೀಪ ಹಚ್ಚಿದ್ದೀನಿ. ನೋಡಿ ಈಚೆ ಯಾವ ಥರ ರಂಗೋಲಿನ ಹಾಕ್ಕೊಂಡಿದ್ದೀನಿ ಅಂತ. ರಥಸಪ್ತಮಿಗೆ ರಥ ರಂಗೋಲಿ ಹಾಕ್ಕೊಂಡಿದ್ದೀನಿ. ಸೂರ್ಯ ರಥ ಏರಿ ಬರ್ತಾನೆ ಅಂತ ಅಂದ್ಬಿಟ್ಟು ರಥಸಪ್ತಮಿಗೆ ರಥ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಬೇಗ ಬನ್ನಿರಿ ಅಂತ ಹೇಳಿದರು ನಮ್ಮಪ್ಪ. ಇವಾಗ ಹೋದರೆ ಬೈತಾರೇನೋ, ನೋಡೋಣ ಬನ್ನಿ ಫ್ರೆಂಡ್ಸ್. ಇನ್ನು ಬೆಳಗ್ಗೆಯಿಂದ ಒಂದು ಗ್ಲಾಸ್ ಬಿಸಿನೀರು ಕೂಡ ಕುಡ್ದಿಲ್ಲ ಫ್ರೆಂಡ್ಸ್ ನಾನು. ಆಲ್ರೆಡಿ ನಮ್ಮ ಅಕ್ಕವರೆಲ್ಲ ಹೋಗಿದ್ದಾರೆ, ಮಾಡ್ತಾ ಇರ್ತಾರೆ. ಪ್ರಸಾದ ಬಂದು ಕಿಚಡಿ ಫ್ರೆಂಡ್ಸ್. ಎಲ್ಲ ಕಾಳು ಸುಲಿದು ಇದಕ್ಕೆ 2 ದಿನದಿಂದ ಪ್ರಿಪ್ರೇಷನ್ ಎಲ್ಲ ಆಗಿದೆ. ಪ್ರಸಾದಕ್ಕೆ ಒಂದು ಕಿಚಡಿ ಮತ್ತು ಸ್ವೀಟ್ ಬಂದು ಕೇಸರಿ ಭಾತ್ನ ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇವತ್ತೆಲ್ಲ ಏನೇನಾಗುತ್ತೆ ಏನು ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಎಂಡ್ವರೆಗೂ ವೀಡಿಯೋನ ಮಿಸ್ ಮಾಡದೆ ವಾಚ್ ಮಾಡಿ ಅಂತ ಹೇಳ್ತಾ once again welcome to Swetha Gururaj Vlogs.
ಒಳಕ್ಕೆ ಬಿಟ್ರು.
ಖಾಲಿ ಇದ್ರೆ ಬಿಡ್ತಾರೆ, ಯಾರು ಬೇಕಾದ್ರು.
ಇಲ್ಲ.
ಆಮೇಲೆ ಇಕ್ಕಿರ.
ಎಷ್ಟು ಕೆಜಿ ಅದು?
ಎಲ್ಲಿ ಬಟ್ಟೆ ಐತೆ ಎತ್ಕೊ ಒಂಚೂರು.
ಪ್ರಸಾದ ಕೇಸರಿ ಬಾತ್ ಅನ್ನ ಇಕ್ಕಿಲ್ಲಲ್ಲ. ಯಾಕೆ ಇಷ್ಟೊತ್ತು?
ನಾನು 6 ಗಂಟೆಗೆ ಎದ್ದಿದ್ದೆ.
ಹಾಂ, ಅದೇ ಏನು ಕೆಲಸ?
ಹಿಂದೆ ಇಡ್ಕ. ಕೆಲಸ ನೋಡ್ತಿದ್ದ, ಮಾಡ್ತಾ ಇರ್ಲಿಲ್ಲಂತೆ.
ಪೂಜೆ ಎಲ್ಲ ಆಯಿತು ಗೈಸ್.
ಮಾಡ್ತಾರೆ.
ನೀನು ನೋಡ್ಕ ತೇಜು, ಚಿಕ್ಕ. ಆಮೇಲೆ ರಥಸಪ್ತಮಿ ದಿನ ತುಂಬ ಒಳ್ಳೆ ದಿನ, ಗೋಲ್ಡ್ ತಗೊಳ್ಳೋದಕ್ಕಾಗಿರ್ಬೋದು ಎಲ್ಲದಕ್ಕೂ ಅಂತ ಹೇಳ್ತಿದ್ರು. ಈ ಪ್ರೆಸೆಂಟ್ ಸಿಚುವೇಷನಲ್ಲಂತೂ ಗೋಲ್ಡ್ ತಗೊಳ್ಳೋದಕ್ಕಾಗಲ್ಲ. ನಮ್ಮ ಅಕ್ಕ ಮಗಳು ಮೂಗು ಚುಚ್ಚಿರಲಿಲ್ಲ ಇನ್ನೂ, ಅದಕ್ಕೋಸ್ಕರ ಚುಚ್ಚಿಸ್ಕೊತೀನಿ ಅಂತ ಹೇಳಿದ್ಲು. ಅವಳಿಗೂ ಕೂಡ ಕರ್ಕೊಂಡೋಗಿ ಮೂಗು ಚುಚ್ಚಿಸ್ಕೊಂಡು, ಹಾಗೆ ನಾನು ಕೂಡ ಒಂದು ಮೂಗ್ನತ್ತನ್ನ ತಗೊಂಬಂದೆ. ಒಂದು ಮೂಗ್ನತ್ತು, ಚಿಕ್ಕ ಮೂಗ್ನತ್ತು 1900 ರುಪೀಸ್. ಏನು ಗೋಲ್ಡ್ ತಗೊಳ್ಳೋದು ನಮ್ಮಂಥವ್ರು ಗೊತ್ತಿಲ್ಲ ನನಗಂತೂ. ಅವಳಂತೂ ಸಖತ್ ಭಯ ಬಿದ್ದಿದ್ಲು ಅಂತಲೇ ಹೇಳ್ಬೋದು. ಮತ್ತು ಇದು ನೈಟ್ ಬಂದು ಅಪ್ಪ ಮನೆಗೆ ಹೋಗಿದ್ವಿ. ಅಪ್ಪ ಪಾನಿಪುರಿ ತಗೊಂಬಂದಿದ್ರು. ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಒಂದು ಪುಟ್ಟ vlog ಆಗಿತ್ತು. ಹೇಗೆ ಅನ್ನಿಸ್ತು ನಮ್ಮ ರಥಸಪ್ತಮಿ ಸೆಲೆಬ್ರೇಷನ್ ಅಂತ ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸ್ಬೋದು ಅಂತ ಹೇಳ್ತಾ, ಪ್ರಸಾದ ಮಾಡಿದ್ರಲ್ಲ ಫ್ರೆಂಡ್ಸ್, ರಿಯಲಿ ತುಂಬಾ ಸಖತ್ತಾಗಿತ್ತು ಪ್ರಸಾದ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿತ್ತು, ಸಖತ್ತಾಗಿ ಬಂದಿತ್ತು. ದೇವಸ್ಥಾನಕ್ಕೆ ಅಂದಮೇಲೆ ಚೆನ್ನಾಗೇ ಬರುತ್ತೆ. ಚೆನ್ನಾಗಿ ಬಂದಿತ್ತು. ಕೇಸರಿ ಬಾತ್ ಕೂಡ ಅಷ್ಟೇ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇದಾಗಿತ್ತು ಫ್ರೆಂಡ್ಸ್ ನಮ್ಮದು ರಥಸಪ್ತಮಿ ವ್ಲಾಗ್ಸು. ಅದನ್ನು ಮಾಡೋದಕ್ಕೆ 3-4 ದಿನದಿಂದ ಪ್ರಿಪ್ರೇಷನ್ನ ಮಾಡ್ಕೊತಾ ಇದ್ವಿ. ಕಾಳು ಇಕ್ಕಿದಾಗಿರ್ಬೋದು, ಸುಲ್ದಿದ್ದಾಗಿರ್ಬೋದು, ಎಲ್ಲನೂ ಅಷ್ಟೇ. ಎಲ್ಲನೂ ಖುಷಿ ಖುಷಿಯಿಂದನೇ ಮಾಡಿದ್ವಿ ಫ್ರೆಂಡ್ಸ್. ಅದಕ್ಕೆ ಅನಿಸುತ್ತೆ ಅಷ್ಟು ಚೆನ್ನಾಗಿ ಬಂದಿದ್ದು ಅಂತ ಹೇಳ್ಬೋದು ಪ್ರಸಾದ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಹೋಗಿ ಬರ್ತೀನಿ ಸ್ನೇಹಿತರೆ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.